ದಾರಿ ತೋರಿಸುತ್ತ ದೀನತೆಯ ತೊರೆದು ದಾನಿಗಳಾಗೋಣ ಎಂಬ ಭಾವದಿಂದ ದಾರಿದ್ರ್ಯತೆಯ ತೊಲಗಿಸಿ ದೃಢತೆಯೊಂದಿಗೆ ಬೆಳೆಯೋಣ. ಪ್ರೀತಿ ಸ್ನೇಹ ಎಲ್ಲೆಡೆ ಪಸರಿಸಲಿ, ದ್ವೇಷ ಅಸೂಯೆಗಳು ಅಳಿಯಲಿ ಎಂಬ ಸದಾಶಯದೊಂದಿಗೆ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು.
ನಮ್ಮೆಲ್ಲ ಇವೆಲ್ಲ ನಮ್ಮ ಬೇರೆ ಮಕ್ಕಳಲ್ಲ, ಇವೆಲ್ಲ ನಮ್ಮ ಕುಟುಂಬದ ಮಕ್ಕಳೇ ಅಂತ ಹೇಳಿ ನಾವು ಅನ್ಕೊಂಡಿದ್ದೀವಿ. ಆ ಒಂದು ಭಾವನೆಯಿಂದ ನಾವು ಇಲ್ಲಿ ಸೇರಿದ್ದೀವಿ. ಹೇಗೆ ನಾವು ನೌಕರ ಸಂಘ ಅಂತ ಏನಿದೆ, ಒಂದು ಕುಟುಂಬದ ಥರ ಇಲ್ಲಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೆ. ಅದು ಬಹಳ ಒಂದು ಒಳ್ಳೆಯ ಒಂದು ಮನಸ್ಥಿತಿ ಅಂತ ಹೇಳ್ಬೋದು. ಅದೇ ರೀತಿ ಪ್ರೀತಿಯ ಮಕ್ಕಳೇ, ತಾವು ಪ್ರೇರಣೆಗಾಗಿ ಬಹಳ ದೂರ ಏನು ನೋಡಬೇಕಾಗಿ ಬಂದಿಲ್ಲ. ತಮ್ಮ ಪಾಲಕರನ್ನ ನಾವು ನೋಡಿದ್ರೆ ತಮಗೆ ಪ್ರೇರಣೆ ಸಿಗ್ತದೆ. ನಿಮ್ಮ ತಾಯಿಯವರಾಯ್ತು, ತಂದೆಯವರಾಯ್ತು, ಯಾರು ನಮ್ಮ ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಂದ ಬಹುಶಃ ಪಡೆದಷ್ಟು ಪ್ರೇರಣೆ ನೀವು ಎಲ್ಲೂ ನೋಡಲಿಕ್ಕೆ ಬೇರೆ ಕಡೆ ಅಗತ್ಯನೇ ಇಲ್ಲ. ಅವರು ಸಹಿತ ಒಂದು ಎಕ್ಸಾಮು ಅಥವಾ ಒಂದು ಮೆರಿಟ್ ಮೇಲೆ, ಆಧಾರದ ಮೇಲೆ ಈ ಹುದ್ದೆಗೆ ಬಂದಿರ್ತಾರೆ. ಪ್ರತಿದಿನ ಅವರು ಈ ನಮ್ಮ ಸಮಾಜಕ್ಕೆ ಹತ್ತಿರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸಮಾಜದ ಹಲವಾರು ಸಮಸ್ಯೆಗಳನ್ನು ನೋಡ್ತಾರೆ. ಹಲವಾರು ನಮ್ಮ ಅದು ಎಸ್ಪೆಷಲಿ ಕೆಳವರ್ಗದವರಿಗೆ, ಬಡವರಿಗೆ, ತೊಂದರೆಯಲ್ಲಿದ್ದವರಿಗೆ ಸಹಾಯ ಮಾಡ್ತಾರೆ. ಈ ರೀತಿ ಒಂದು ಪುಣ್ಯದ ಕೆಲಸವನ್ನು ಸಹಿತ ಅವರು ಪ್ರತಿದಿನ ಮಾಡ್ತಾ ಇದ್ದಾರೆ. ಮತ್ತೆ ಉಳಿದ ಹುದ್ದೆ ಹಾಗೆ ನಮ್ಮ ಹುದ್ದೆ ಸುಲಭದ ಹುದ್ದೆ ಅಲ್ಲ. ನಾವು ಮೇಲಧಿಕಾರಿಗಳು ಕೇಳಿದ್ರೆ ಅವ್ರಿಗೂ ಉತ್ತರ ಕೊಡಬೇಕು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ರೆ ಅವ್ರಿಗೂ ಉತ್ತರ ಕೊಡಬೇಕು, ಉಪಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಬೇಕು, ಮಂತ್ರಿಗಳಿಗೆ ಉತ್ತರ ಕೊಡಬೇಕು, ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಉತ್ತರ ಕೊಡಬೇಕು, ಮಾಧ್ಯಮದವರಿಗೆ ಉತ್ತರ ಕೊಡಬೇಕು, ಲೋಕಾಯುಕ್ತಕ್ಕೆ ಹೇಳಬೇಕು, ನ್ಯಾಯಾಂಗಕ್ಕೆ ನಾವು ಉತ್ತರ ಕೊಡಬೇಕು, ರೈಟ್ ಟು ಇನ್ಫಾರ್ಮೇಶನ್ ಅಲ್ಲಿ ನಾವು ಉತ್ತರ ಕೊಡ್ತೀವಿ. ನಮಗೆ ಬಹುಶಃ ಉತ್ತರ ಕೇಳದೇ ಇರೋರು ಯಾರು ಇಲ್ಲ ಅಂತ ಅನ್ಕೋಬಹುದು. ಜನಸಾಮಾನ್ಯರು ಸಹಿತ ನಮಗೆ ಬಂದು ಪ್ರಶ್ನೆ ಮಾಡ್ತಾರೆ ಪ್ರತಿದಿನ, ಅದಕ್ಕೂ ನಾವು ಉತ್ತರ ಕೊಡ್ತೀವಿ. ಸೊ ಇಷ್ಟು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು, ಇಷ್ಟು ಒಂದು ಕಷ್ಟದ ಸ್ಥಾನದಲ್ಲಿದ್ದು ನಾವು ಒಂದು ಸಮರ್ಥವಾಗಿ ಜನರಿಗೆ ಅವರ ಸೇವೆಯನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಇದಕ್ಕೆ ಬಹುಶಃ ನಿಮ್ಮ ಪಾಲಕರು ಏನಿದ್ದಾರೆ, ನಿಮ್ಮ ಏನು ನಿಮಗೆ ಬೆಳೆಸ್ತಾ ಇದ್ದಾರೆ ಅವರಿಂದ ನೀವು ಖಂಡಿತ ಈ ರೀತಿ ಪ್ರೇರಣೆಯನ್ನು ಪಡಿಬೋದು. ಮತ್ತೆ ಎಲ್ಲ ನೌಕರರು ಸಹಿತ ನಾವು ಈ ಒತ್ತಡದ ಒಂದು ವಾತಾವರಣದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀವಿ, ಇಂಥ ವಾತಾವರಣದಲ್ಲಿ ನಮ್ಮ ಕುಟುಂಬಕ್ಕಾಯ್ತು, ನಮ್ಮ ಮಕ್ಕಳಿಗಾಯ್ತು ನಾವು ಸಮಯ ಕೊಡೋದನ್ನ ಯಾವುದೇ ಕಾರಣಕ್ಕೂ ನಿಗ್ಲೆಕ್ಟ್ ಮಾಡಬಾರ್ದು. ಯಾಕಂದ್ರೆ ಮುಂದಿನ ಭವಿಷ್ಯ ಅವರೇ ಇದ್ದಾರೆ, ಅವ್ರನ್ನ ನಾವು ಒಳ್ಳೆ ರೀತಿಯಿಂದ ಸಮಯ ಕೊಟ್ಟು ಒಳ್ಳೆ ರೀತಿಯಿಂದ ನಾವು ಅವರಿಗೆ ಪಾಲನೆ ಮಾಡಿ ಅಂತ ಹೇಳಿ ಎಲ್ರಿಗೂ ಹೇಳ್ತೀನಿ. ನಾನು ಇವತ್ತು ನಿಮಗೆ ಈ ರೀತಿ ಕೆಲಸ ಮಾಡಿ ಆ ರೀತಿ ಕೆಲಸ ಮಾಡಿ ಅಂತ ಹೇಳಲ್ಲ, ಅದನ್ನ ಕೆಲಸದ ದಿನದಲ್ಲಿ ಹೇಳ್ತೀನಿ. ಇವತ್ತು ತಮ್ಮ ಕುಟುಂಬಕ್ಕೆ ಒಳ್ಳೆ ರೀತಿ ಸಮಯ ಕೊಡಿ, ತಮ್ಮ ಮಕ್ಕಳ ಭವಿಷ್ಯಕ್ಕೆ ತಾವು ಒಳ್ಳೆ ರೀತಿಯಿಂದ ಅದಕ್ಕೆ ಸಮಯ ಕೊಡಿ. ಯಾವುದೇ ರೆಸ್ಪಾನ್ಸಿಬಿಲಿಟಿ ಇರಲಿ, ಎಷ್ಟೇ ಒತ್ತಡ ಇರಲಿ, ಏನೇ ಇದ್ರೂ ಸಹಿತ ನಮಗೆ ಕುಟುಂಬ ಬಹಳ ಮುಖ್ಯ, ನಮ್ಮ ಮಕ್ಕಳು ಬಹಳ ಮುಖ್ಯ ಅನ್ನೋದನ್ನ ತಾವು ಯಾವಾಗಲೂ ಮರಿದೇ ಇರಿ. ಅದೇ ರೀತಿ ಈ ರೀತಿ ಸಂಘದಿಂದನೂ ಸಹಿತ ಬಹಳ ಒಳ್ಳೊಳ್ಳೆ ರೀತಿಯಿಂದ ಕಾರ್ಯಕ್ರಮಗಳನ್ನ ಆಯ್ಕೆ ನಾವು ತಾವು ಹಮ್ಮಿಕೊಂಡಿರೋದು ನನಗೆ ಕಂಡು ಬಂದಿದೆ. ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಆಯಿತು, ಒಳ್ಳೆ ರೀತಿಯಿಂದ ಗೆಸ್ಟ್ ಹೌಸ್ ಆಯಿತು, ಮ್ಯಾರೇಜ್ ಹಾಲ್ ಆಯಿತು, ಮತ್ತು ತಾವು ಏನು ಭವನಗಳನ್ನು ಕಟ್ಟಿದ್ದೀರಿ ಅಂತ ಹೇಳ್ತಾ ಇದ್ರಿ. ಇದು ಎಲ್ಲ ಜಿಲ್ಲೆಯಲ್ಲಿ ಆಗುವಂಥದ್ದಾದರೆ ಬಹುಶಃ ಎಲ್ಲ ಸರ್ಕಾರಿ ನೌಕರರಿಗೆ ಅದು ಬಹಳಷ್ಟು ಒಂದು ಅನುಕೂಲ ಆಗ್ತದೆ. ಈ ರೀತಿ ಒಂದು ಇನ್ಫ್ರಾಸ್ಟ್ರಕ್ಚರು ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜಿಲ್ಲೆಗಳಲ್ಲೂ ಸಹಿತ ಆಗಲಿ ಅಂತ ಹೇಳಿ ಆಶಿಸ್ತೇನೆ. ಮತ್ತು ಷಡಕ್ಷರಿ ಅವರಿಗೆ ಕೇವಲ ನಿಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಮಾಡ್ಕೊಳ್ಳೋದಲ್ಲ, ಎಲ್ಲ ಜಿಲ್ಲೆಯಲ್ಲೂ ನೀವು ಮಾಡಿಸ್ಲಿಕ್ಕೆ ಹೆಲ್ಪ್ ಮಾಡಬೇಕಂತಲೂ ಸಹಿತ ನಾನು ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಹೊಸದಾಗಿ MLC ಆಗಿ ಆಯ್ಕೆಯಾಗುವಂಥ ಸರ್ಜಿ ಸರ್ ಅವರಿಗೂ ಸಹಿತ ಹೇಗೆ ಷಡಕ್ಷರಿ ಅವರು ಹೇಳಿದ್ರು, ನಮ್ಮೆಲ್ಲ ಸರ್ಕಾರಿ ನೌಕರರಿಗೆ ತಾವು ಸಹಾಯ ಮಾಡಬೇಕು, ಎಲ್ಲ ರೀತಿಯಿಂದಲೂ ನಮಗೆ ಉತ್ತೇಜನ ನೀಡಬೇಕು ಅಂತ ಹೇಳ್ತಾ ರವಿಕುಮಾರ್ ಸರ್ ಅವರಿಗೂ ಸಹಿತ ಏನು ಹೊಸದಾಗಿ ಬಂದಿದ್ದೀರಾ, ಒಳ್ಳೆ ರೀತಿಯಿಂದ ತಮಗೂ ಸಹಿತ ಕಾರ್ಯ ಸಾಧನೆ ಆಗಲಿ. ನಮ್ಮ ಎಲ್ಲ ಕೊಲೀಗ್ಸಿಗೂ ಸಹಿತ ನಾನು ಅಭಿನಂದನೆ ಸಲ್ಲಿಸ್ತಾ, ಅದಕ್ಕೂ ಮುಖ್ಯವಾಗಿ ಸರ್ಕಾರಿ ನೌಕರರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ನಾನು ಅಭಿನಂದನೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಧನ್ಯವಾದಗಳು ಸರ್ ತಮ್ಮ ಪ್ರೇರಕ ನುಡಿಗಳಿಗೆ. ಇದೀಗ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಿಂದ.
ಈಸಿ ಕೆಲಸ ಅಲ್ಲ. ಆ ಸಂಘಟನೆಯನ್ನ ಕಟ್ಟಿದ ಮೇಲೆ ಅದನ್ನು ಬೆಳೆಸ್ಕೊಂಡು ಹೋಗೋದು ಕೂಡ ಅಷ್ಟೇ ಜವಾಬ್ದಾರಿ ಕೆಲಸ ಮತ್ತೆ ಅಷ್ಟೇ ಕಠಿಣವಾದಂಥ ಕೆಲಸ. ಏನ್ ಹೇಳುತ್ತೆ ಅಂದ್ರೆ, ಹಕ್ಕಿಗಳು ನೋಡ್ಬೋದು, ಕೆಳಗಡೆ ಭೂಮಿ ಹತ್ರ ಹಾರಬೇಕಾದ್ರೆ ದೂರ ದೂರ ಹಾರ್ತಾ ಇರುತ್ತೆ. ಹಕ್ಕಿಗಳ ಹಿಂಡು ಮೇಲೆ ಮೇಲೆ ಆಕಾಶಕ್ಕೆ ಮೇಲೆ ಮೇಲೆ ಹೇರ್ದಂಗೆ ಹೇರ್ದಂಗೆಲ್ಲ ಹತ್ತತ್ರ ಹಾರ್ತಾ ಇರುತ್ತೆ. ಯಾಕೆ ಹತ್ರ ಹಾರುತ್ತೆ ಅಂತಂದ್ರೆ, ತನ್ನ ಎರಡು ರೆಕ್ಕೆಗಳನ್ನ ಬೆಳೆದಾಗ ಅದ್ರ ಹಿಂದೆ ಮತ್ತೆ ಅದರ ಪಕ್ಕದಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ, ಖಾಲಿ ಜಾಗ ಕ್ರಿಯೇಟ್ ಆಗುತ್ತೆ. ಖಾಲಿ ಜಾಗ ಯಾವಾಗ ಕ್ರಿಯೇಟ್ ಆಗುತ್ತೋ ಅದ್ರ ಹಿಂದೆ ಮತ್ತೆ ಅದ್ರ ಪಕ್ಕದಲ್ಲಿ ಬರುವಂತ ಹಕ್ಕಿಗಳು ಮೇಲೆ ಏರೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಸಂಘಟನೆ ಶಕ್ತಿ ಚೆನ್ನಾಗಾಗಿರ್ಬೇಕು ಅಂದ್ರೆ ಪರಸ್ಪರ ಒಬ್ಬೊಬ್ರು ತನಗೆ ಜೊತೆಗಿದ್ದವ್ರನ್ನ ಎತ್ತಿ ಹಿಡಿಬೇಕು, ಅವ್ರನ್ನ ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಇತ್ತು ಅಂದ್ರೆ ಹೇಗೆ ಹಕ್ಕಿಗಳ ಹಿಂಡುನ ಗುಣ ಹೇಗಿದೆಯೋ ಅದನ್ನ ನಾವು ಪಾಲಿಸಿದ್ರೆ ಖಂಡಿತವಾಗ್ಲೂ ಸಂಘಟನೆಗೆ ಒಳ್ಳೆಯ ಶಕ್ತಿ ಬರ್ತದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ. ಅಂದ್ರೆ ಈ ಸರ್ಕಾರಿ ನೌಕರರ ಸಂಘದಿಂದ ಹೇಗೆ ನಾನು ಹೇಳಿದ್ನಲ್ಲ, ದೇವಸ್ಥಾನಕ್ಕೆ ಪೂಜಾರಿ ಎಷ್ಟು ಮುಖ್ಯ ಅಂತ ಹೇಳಿ. ಇವತ್ತು ಬೆಂಗಳೂರಿನಲ್ಲಿ ಆ ಭವನದ ನವೀಕರಣವನ್ನು 18 ಕೋಟಿ ಮಾಡಿ ಖರ್ಚು ಮಾಡಿ ಅಂತ ಒಳ್ಳೆ ಭವನವನ್ನು ಕಟ್ಟಿದ್ದರಿಂದ ಹಿಡಿದು, ಶಿವಮೊಗ್ಗದಲ್ಲಿ 26 ಕೋಟಿ ಖರ್ಚು ಮಾಡಿ ಇವತ್ತು ಏನೋ ಒಂದು ಕನ್ವೆನ್ಷನ್ ಹಾಲ್, ಶಿವಮೊಗ್ಗಕ್ಕೆ ದೊಡ್ಡ ಕನ್ವೆನ್ಷನ್ ಹಾಲ್ನ ಒಂದು ಸರ್ಕಾರಿ ನೌಕರ ಸಂಘದಿಂದ ಆಗ್ತದೆ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ ಪಡಬೇಕಾದಂಥ ಒಂದು ಸಂಗತಿನೇ ಕೂಡ.